ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಉತ್ತರ ದ್ವಾರದಲ್ಲಿ ಇರ್ತಕ್ಕಂಥ ಕನ್ನಡ ಸಾಂಸ್ಕೃತಿಕ ಇಲಾಖೆ ಕಟ್ಟಡದಲ್ಲಿ ಇವತ್ತೇನು ಅದು ಬಿರುಕು ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಆಕ್ರೋಶವನ್ನು ನಮ್ಮ ಮೈಸೂರು ಉದಯವಂತ ಕನ್ನಡ ಬಳಗದಿಂದ ಹೊರ ಹಾಕಿದ್ವಿ. ಈ ಒಂದು ಸುದ್ದಿಯನ್ನು ಕಂಡು ನಮ್ಮ Indian Tv ಮಾಧ್ಯಮ ಮಿತ್ರರು ಇದನ್ನು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅರಮನೆ ಆಳ ಆಡಳಿತ ಮಂಡಳಿಯವರು ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದು ಮೈಸೂರಿನ ಜನ ತಲೆ ತಗ್ಸುವಂಥ ಕೃತ್ಯ. ಇದು ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇದು ಪವಿತ್ರವಾದಂಥ ನಾಡಲ್ಲಿ, ಸಾಂಸ್ಕೃತಿಕ ನಗರದಲ್ಲಿ, ಅರಮನೆಗಳ ನಗರದಲ್ಲಿ ರಾಜರ ಆಳದಂಥ ಇತಿಹಾಸ ಇದೆ. ಐದಾರು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಇಂಥ ನಾಡಲ್ಲಿ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಹಲ್ಲೆ ಮಾಡಿದರೆ ಚಾಮುಂಡಿ ಇದು ಇದು ಅರಮನೆ ಆಡಳಿತ ಮಂಡಳಿಯವರು ಅಂದರೆ ನಿಜವಾಗ್ಲೂ ಇದು ಕಾನೂನು ಸುವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಗೃಹ ಸಚಿವರು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇಲ್ಲ. ಗೃಹ ಸಚಿವರು ಯಾವುದೇ ಒಂದು ಅವ್ರ ಹತ್ರ ಪ್ರಸ್ತಾಪ ಮಾಡಿದ್ರೆ ತರ್ಸ್ಕೊತೀವಿ, ಮಾಹಿತಿ ತರ್ಸ್ಕೊತಾ ಇದೀವಿ, ಮಾಹಿತಿ ಬರಬೇಕು ಅನ್ನೋ ಒಂದು ದಿಕ್ಕಲ್ಲೇ ಅವರು ಸಾಕ್ತಾ ಇದ್ದಾರೆ ಅವರು ಗೃಹ ಸಚಿವರು ಆಗ್ತಾಳಿಂದ ಇಲ್ಲಿ ತನಕ. ಅದರಿಂದ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಇಲ್ಲಿ ಮುಖ್ಯಮಂತ್ರಿಗಳಾಗಿ ಆಗಿ ಆಯ್ಕೆಯಾಗಿ ಐದಾರು ಬಾರಿ ಶಾಸಕರಾಗಿ ಇವತ್ತು ಈ ಮಟ್ಟದಲ್ಲಿ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂದ್ರೆ ನೀವು ನಿಜವಾಗ್ಲೂ ವಿಫಲತೆ. ಯಾಕೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಅಲ್ಲಿ ನಡೆಯೋ ಅಕ್ರಮ ಅನ್ಯಾಯಗಳು ಇವ್ರಿಗೂ ಪಾಲ್ದಾರರು ಅಂತ ನಾವು ಹಿಂಗ್ ಅನ್ಯಾಯ ಅನ್ಬೇಕಲ್ವಾ? ಸಿದ್ದರಾಮಯ್ಯನವರೇ, ನೀವು ವಕೀಲರಿದ್ದೀರಿ, ಎರಡನೇ ಸಾರಿ ಮುಖ್ಯಮಂತ್ರಿಗಳಾಗಿದ್ದೀರಿ, ವಿರೋಧ ಪಕ್ಷದಲ್ಲಿ ಸ್ಥಾನದಲ್ಲಿ ಕೂತಿದ್ದೀರಿ, ಹದಿನೈದು ಇಪ್ಪತ್ತು ಸಾರಿ ಲೆಕ್ಕ ಮಂಡನೆ ಮಾಡಿದಿರಿ. ನಾನೊಬ್ಬ ಎಂಟನೇ ಕ್ಲಾಸಲ್ಲಿ ಓದಿ ಫೇಲ್ ಆಗಿರ್ತಕ್ಕಂಥ ಒಬ್ಬ ಸಾಮಾನ್ಯ ಛಾಯಾಗ್ರಾಹಕ ಇವತ್ತು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂದ್ರೆ ನಿಮ್ಮ ಆಡಳಿತ ದಕ್ಷವಾಗಿ ಮಾಡ್ತಾ ಇದೆಯಾ, ಪ್ರಾಮಾಣಿಕವಾಗಿದೆಯಾ? ಸಂವಿಧಾನ ಸಂವಿಧಾನದ ಬಗ್ಗೆ ಮಾತಾಡೋಕ್ಕೆ ನಿಮ್ಮ ಸಂಪುಟದಲ್ಲಿ ಇರ್ತಕ್ಕಂಥ ಎಲ್ಲರೂ ಯೋಗ್ಯರಾ ಹೇಳಿ ಮಾಡಿ ಸಿದ್ದರಾಮಯ್ಯನವರೇ. ನಾನು ನಿಮ್ಮ ಪಕ್ಕದೂರವನು, ನಿಮ್ಮ ಕಾರ್ಯಕ್ರಮಕ್ಕೆಲ್ಲ ಮೈಕ್ ಸೆಟ್ ಹಾಕ್ದವನು, ಫೋಟೋ ಹೊಡೆದವನು, ನಾನೊಬ್ಬ ಛಾಯಾಗ್ರಾಹಕನಾಗಿ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ನಿಮ್ಮಲ್ಲಿ ಬದ್ಧತೆ ಇಲ್ಲ, ನಿಮ್ಮಲ್ಲಿ ಸಂವಿಧಾನ ಇಲ್ಲ, ನೀವು ಅಂಬೇಡ್ಕರ್ ಅವ್ರ ಹೆಸರನ್ನ ಹೇಳ್ಬೇಡಿ ಅಂತ ನೇರವಾಗಿ ಅವ್ರನ್ನ ಖಂಡಿಸ್ತೇವೆ. ಸಿದ್ದರಾಮಯ್ಯನವರೇ, ನೀವು ವಿರೋಧ ಪಕ್ಷ ಎಷ್ಟು ಸಾರಿ ವಿರೋಧ ಪಕ್ಷದ ನಾಯಕರಾಗಿದ್ರಿ, ಆಡಳಿತ ಪಕ್ಷದ ಅಧಿಕಾರಿ ನೀವೇ ಮುಖ್ಯಮಂತ್ರಿಯಾಗಿ ನಿಮ್ಮ ನಾಡಲ್ಲಿ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿದರೆ ಆ ಅವಿವೇಕಿ, ಆ ಪೋಟ್ಲಟ್ಟಿ, ಆ ಸುಬ್ರಹ್ಮಣ್ಯ, ಅದೇ ನೀವೇ ಹೇಳ್ದಂಗೆ ಮಾಧ್ಯಮದವ್ರು ಹೇಳ್ದಂಗೆ ಅವ್ರನ್ನ ವಜಾಗೊಳಿಸಿ ಅಂತ ಹೇಳ್ಬಿಟ್ಟು ನೀವು ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ರು ಆ ಅವಿವೇಕಿನೇ ಆ ಸ್ಥಾನದಲ್ಲಿದ್ದಾನೆ ಅಂದ್ರೆ ನಿಮಗೆ ದುಡ್ಡು ಎಷ್ಟು ಬರ್ತಾ ಇದೆ? ನಿಮಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳ ದುಡ್ಡು ಬೇಕಾ ನಿಮಗೆ? ಜನಸಾಮಾನ್ಯರು ಎಲ್ಲಿ ಎಲ್ಲಿ ನಿಮ್ಮನ್ನ ದಲಿತ ನಾಯಕ, ಅಹಿಂದ ನಾಯಕ, ನಮ್ಮ ಸಿದ್ದರಾಮಯ್ಯ ಅನ್ನ ಕೊಟ್ರಾಮಯ್ಯ ಅಂತಾರೆ, ಇಲ್ಲಿ ಮಣ್ಣು ಕೊಡ್ತಾ ಇದ್ರೆ ಜನಗಳಿಗೆ. ಕಾನೂನು ಸುವ್ಯವಸ್ಥೆ ಹಾಳಾದ್ಮೇಲೆ ನೀವು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರೋದು ಕಾನೂನು ವಿರುದ್ಧವಾಗಿ ಅಂತ ನಾನು ಹೇಳ್ತೀನಿ. ನಾನು ಕಾನೂನು ವಿರುದ್ಧವಾಗಿ ನೀವು ಆಯ್ಕೆ ಆಗಿದ್ದೀರಾ. ಬನ್ನಿ, ನಿಮ್ಮ ಪ ಇಪ್ಪ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳಲ್ಲಿ ನೀವೆಷ್ಟು ನೂರ ಮೂವತ್ತೆಂಟು ಜನ ಇದ್ದೀರಿ. ನೀವು ಮೂರೇ ನೂರ ಮೂವತ್ತೆಂಟು ಜನವೇ ಬಹಿರಂಗವಾಗಿ ಸವಾಲಿಗೆ ಬನ್ನಿ. ಮತ್ತೆ ಸಿದ್ದರಾಮಯ್ಯನವರೇ, ನೀವು ಪಾರದರ್ಶಕ ಆಡಳಿತ ನಡೆಸೋದೇ ಆಗಿದ್ರೆ ನಿಮ್ಮ ಚೇಳಗಳಲ್ಲಿ ಹೋರಾಟ ಮಾಡಿ ಹೋರಾಟ ಮಾಡ್ತಾರೆ. ಇಂಥ ಅನ್ಯಾಯಗಳ ವಿರುದ್ಧ ನಿಮ್ಮ ಚೇಳಗಳು, ನಿಮ್ಮ ಕಾರ್ಯಕರ್ತರು, ನಿಮ್ಮ ಹಿಂಬಾಲಕರು ಹೋರಾಟ ಮಾಡಲಿಲ್ಲ ಅಂದ್ರೆ, ಅನ್ಯಾಯದ ವಿರುದ್ಧ ಅಕ್ರಮ ವಿರುದ್ಧ ಹೋರಾಟ ಮಾಡಲಿಲ್ಲ ಅಂದ್ರೆ, ನಿಮ್ಮ ಹೆಸರು ಹೇಳ್ಕೊಂಡು ಅನ್ಯಾಯ ಅಕ್ರಮಗಳು ನಡೀತದೆ ಅಂದ್ರೆ ನೀವು ಪಾರದರ್ಶಕ ಅಂತ ಯಾವ ಅಡಿಲಿ ಹೇಳ್ತೀರಿ? ಯಾವ ಸಂವಿಧಾನದ ಅಡಿಲಿ ಹೇಳ್ತೀರಿ? ನಂಗೆ ಸಂವಿಧಾನನೂ ಗೊತ್ತಿಲ್ಲ, ಇತಿಹಾಸನೂ ಗೊತ್ತಿಲ್ಲ, ಪುರಾತನ ಕಾಲದ ವಿತ ಗೊತ್ತಿಲ್ಲ. ಎಂಟನೇ ಕ್ಲಾಸ್ ಹೋದ್ರೆ ನಂಗೆ ಏನು ಗೊತ್ತಾಯ್ತದೆ? ಬನ್ನಿ ಆ ಕಡೆಗೆ ಬನ್ನಿ, ಒಂದು ಸವಾಲ್ ಬನ್ನಿ, ಅರಮನೆ ಮೈದಾನದಲ್ಲಿ ಬನ್ನಿ ಸವಾಲ್ಗೆ. ಆಗುತ್ತಾ? ಆಗುತ್ತೇನ್ರಿ?